ಕ್ಷಣಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ, ಅವರನ್ನು ಪ್ರಾಮಾಣಿಕರೆನ್ನಬೇಕೋ ಅಥವಾ ಬೆಪ್ಪರೆನ್ನಬೇಕೋ? ಇಲ್ಲೊಂದು ಅಪರೂಪದ ಕಥೆ ಇದೆ. ಈ ಕಥೆಯಲ್ಲಿ ಬರುವ ಜನಸಾಮಾನ್ಯರು ಪ್ರದರ್ಶಿಸಿದ ಪ್ರಾಮಾಣಿಕತೆಯನ್ನು ತಿಳಿಯಲು ಈ ಕಥೆಯನ್ನು ಓದಬೇಕು. ಒಬ್ಬ ಧಾನ್ಯಗಳ ವ್ಯಾಪಾರಿ ಇದ್ದರಂತೆ. ಅವರು ಸಗಟು ದರದಲ್ಲಿ ಧಾನ್ಯಗಳನ್ನು ಬೆಳೆಗಾರ ರೈತರಿಂದ ಕೊಂಡು ಚಿಲ್ಲರೆ ದರದಲ್ಲಿ ಮಾರಾಟ ಮಾಡುತ್ತಿದ್ದರು. ಒಮ್ಮೆ ಅವರು ಒಂದು ಚೀಲ ಧಾನ್ಯವನ್ನು ಒಬ್ಬ ಮಾಸ್ತರಿಗೆ ಮಾರಾಟ ಮಾಡಿದ್ದರು. ಮಾಸ್ತರು ಮನೆಗೆ ಹೋಗಿ ಧಾನ್ಯವನ್ನು ಡಬ್ಬಿಗಳಿಗೆ ತುಂಬಿಸುವಾಗ ಅವರಿಗೆ ಧಾನ್ಯಗಳಲ್ಲಿ ಒಂದು ಬೆಲೆ ಬಾಳುವ ಅಮೂಲ್ಯವಾದ ಚಿನ್ನದ ನಾಣ್ಯ ಸಿಕ್ಕಿತು. ಮಾಸ್ತರು ಪ್ರಾಮಾಣಿಕರು. ಅವರು ತಕ್ಷಣ ಚಿನ್ನದ ನಾಣ್ಯವನ್ನು ವ್ಯಾಪಾರಿಗಳ ಬಳಿಗೆ ತಂದು, ನೀವು ನನಗೆ ಮಾರಿದ ಧಾನ್ಯದಲ್ಲಿ ಈ ಚಿನ್ನದ ನಾಣ್ಯವಿತ್ತು, ನಿಮಗೆ ಸೇರಿದ ನಾಣ್ಯವನ್ನು ನಿಮಗೇ ಒಪ್ಪಿಸುತ್ತಿದ್ದೇನೆ, ಸ್ವೀಕರಿಸಿ ಎಂದರು. ಆದರೆ ವ್ಯಾಪಾರಿಯು, ನಾನು ಧಾನ್ಯದ ಚೀಲವನ್ನು ಇಡಿಯಾಗಿ ನಿಮಗೆ ಮಾರಿದ್ದೇನೆ, ಅದರಲ್ಲಿ ಇರಬಹುದಾದ ವಸ್ತುಗಳೆಲ್ಲ ನಿಮಗೇ ಸೇರಿದ್ದು, ನಾಣ್ಯವನ್ನು ನೀವೇ ಇಟ್ಟುಕೊಳ್ಳಿ ಎಂದರು. ಆದರೆ ಮಾಸ್ತರು, ನಾನು ಕೊಂಡುಕೊಂಡಿರುವುದು ಧಾನ್ಯವನ್ನು ಮಾತ್ರ, ನನಗೆ ಧಾನ್ಯದ ಮೇಲೆ ಅಧಿಕಾರವಿದೆಯೇ ಹೊರತು ನಾಣ್ಯದ ಮೇಲಲ್ಲ ಎಂದರು. ಇದೇ ವಿಷಯವಾಗಿ ಇಬ್ಬರೂ ವಾಗ್ವಾದದಲ್ಲಿ ತೊಡಗಿದರು. ಇವರಿಬ್ಬರ ಗಲಾಟೆಯನ್ನು ನೋಡಿದ ಅಲ್ಲಿದ್ದ ಮಾರುಕಟ್ಟೆಯ ಜನರು, ನೀವು ಸುಮ್ಮನೆ ಗಲಾಟೆ ಏಕೆ ಮಾಡಿಕೊಳ್ಳುತ್ತೀರಿ, ಇಬ್ಬರೂ ಅದನ್ನು ಸಮನಾಗಿ ಹಂಚಿಕೊಳ್ಳಿ ಎಂದರು. ಅವರಿಬ್ಬರೂ ಅದಕ್ಕೂ ಒಪ್ಪಲಿಲ್ಲ. ಆಗ ಅವರಿಬ್ಬರೂ ದೇಶದ ಮಹಾರಾಜರ ಬಳಿ ಹೋಗಿ ತಮ್ಮ ಸಮಸ್ಯೆಯನ್ನು ನಿವೇದಿಸಿಕೊಂಡರು. ಮಹಾರಾಜರು ಕೊಂಚ ಯೋಚನೆ ಮಾಡಿ, ಧಾನ್ಯವನ್ನು ಮಾರಿದವರು ಕೊಂಡುಕೊಂಡವರು ಇಬ್ಬರೂ ಧಾನ್ಯದ ಚೀಲದಲ್ಲಿರುವ ಚಿನ್ನದ ನಾಣ್ಯ ನಮಗೆ ಸೇರಿದ್ದಲ್ಲ ಎನ್ನುತ್ತಿದ್ದಾರೆ. ವ್ಯಾಪಾರಿಗಳು ಧಾನ್ಯವನ್ನು ಅದನ್ನು ಬೆಳೆದ ರೈತರಿಂದ ಕೊಂಡುಕೊಂಡಿದ್ದಾರೆ, ಹಾಗಿದ್ದರೆ ಈ ನಾಣ್ಯವು ರೈತರಿಗೆ ಸೇರಿದ್ದಿರಬಹುದು ಎನ್ನುತ್ತಾ ಬೆಳೆಗಾರ ರೈತರನ್ನು ಹುಡುಕಿಸಿ ಕರೆಸಿದರು. ಆ ಪುಣ್ಯಾತ್ಮ ರೈತರು ಚೀಲದಲ್ಲಿದ್ದ ಧಾನ್ಯವನ್ನು ನೋಡಿ, ನಾವು ಈ ಧಾನ್ಯವನ್ನು ಬೆಳೆದದ್ದು ಮಾರಿದ್ದೂ ಸತ್ಯವಾದ ಸಂಗತಿ, ಆದರೆ ಅದರೊಳಗೆ ಕಾಣಿಸಿಕೊಂಡ ಚಿನ್ನದ ನಾಣ್ಯ ನಮ್ಮದಂತೂ ಅಲ್ಲ ಎಂದು ಹೇಳಿ ಚಿನ್ನದ ನಾಣ್ಯದ ಮಾಲೀಕತ್ವವನ್ನು ನಿರಾಕರಿಸಿದರು. ಆಗ ಅಲ್ಲಿದ್ದ ಮಂತ್ರಿಗಳು, ಈ ಚಿನ್ನದ ನಾಣ್ಯವು ಧಾನ್ಯವನ್ನು ಬೆಳೆದ ರೈತರಿಗೂ ಅದನ್ನು ಮಾರಿದ ವ್ಯಾಪಾರಿಗಳಿಗೂ ಕೊಂಡುಕೊಂಡ ನಾಗರಿಕರಿಗೂ ಸೇರುವುದಿಲ್ಲ ಎನ್ನುವುದಾದರೆ ಅದನ್ನು ನಾವು ರಾಜ್ಯದ ಬೊಕ್ಕಸಕ್ಕೆ ಸೇರಿಸಿಕೊಳ್ಳಬಹುದು. ಏಕೆಂದರೆ ವಾರಸುದಾರರು ಇಲ್ಲದ ಆಸ್ತಿಯೆಲ್ಲ ರಾಜ್ಯಕ್ಕೆ ಸೇರುತ್ತದೆ, ಇದು ಸಂಪ್ರದಾಯ ಎಂದು ಅಭಿಪ್ರಾಯಪಟ್ಟರು.
ಮಹಾರಾಜರಿಗೆ ಯಾರ ಅಭಿಪ್ರಾಯವೂ ಸರಿ ಕಾಣಲಿಲ್ಲವಂತೆ. ಆದರೆ ತಮ್ಮ ರಾಜ್ಯದ ಪ್ರಜೆಗಳ ಪ್ರಾಮಾಣಿಕತೆಯನ್ನು ನೋಡಿ ಹರ್ಷಿತರಾದರಂತೆ. ಅವರು ಈ ಚಿನ್ನದ ನಾಣ್ಯದ ಬೆಲೆ ಕಟ್ಟಿಸಿ ಅದರ ಹಣವನ್ನು ರೈತರಿಗೂ ವ್ಯಾಪಾರಿಗಳಿಗೂ ಮತ್ತು ಮಾಸ್ತರರಿಗೂ ಸಮನಾಗಿ ಹಂಚಿದರಂತೆ. ಈ ಕತೆ ಯಾವ ದೇಶ ಕಾಲದ್ದಾದರೇನು? ಸಾಮಾನ್ಯವಾಗಿ ನಾವೆಲ್ಲ ಆಳುವ ಜನರು, ಅಂದರೆ ಅಧಿಕಾರದಲ್ಲಿರುವವರು ಪರಿಶುದ್ಧ ಹಸ್ತರು, ಪ್ರಾಮಾಣಿಕರೂ ಆಗಿರಬೇಕೆಂದು ನಿರೀಕ್ಷಿಸುತ್ತೇವೆ. ಆದರೆ ಆಳಿಸಿಕೊಳ್ಳುವವರ, ಅಂದರೆ ನಮ್ಮಂತಹ ಜನಸಾಮಾನ್ಯರ ಪ್ರಾಮಾಣಿಕತೆಗಳ ಬಗ್ಗೆ ನಮ್ಮ ನಿರೀಕ್ಷೆಗಳು ಬೇರೆಯೇ ಇರಬಹುದು. ಬಹುಶಃ ನಮ್ಮ ದೇಶದಲ್ಲೇ ನಮ್ಮ ಎದುರಿನಲ್ಲೇ ಈ ಘಟನೆ ನಡೆದಿದ್ದರೆ ನಾವು ವ್ಯಾಪಾರಿಗಳ, ಮಾಸ್ತರ ಮತ್ತು ರೈತರ ಪ್ರಾಮಾಣಿಕತೆಯನ್ನು ನೋಡಿ ಮೆಚ್ಚಿಕೊಳ್ಳುತ್ತಿದ್ದೆವೋ ಅಥವಾ ಅವರನ್ನು ವ್ಯವಹಾರ ಜ್ಞಾನವಿಲ್ಲದ ಬೆಪ್ಪರೆಂದು ಕರೆಯುತ್ತಿದ್ದೆವೋ? ನಾವೇ ಅವರ ಸ್ಥಾನದಲ್ಲಿದ್ದರೆ ಏನು ಮಾಡುತ್ತಾ ಇದ್ದೆವು? ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಯೋಚಿಸಿ ನೋಡಿ. ಧನ್ಯವಾದಗಳು.